ನಟರಾಜ್ ಗೌಡ್ರೆ, ಈಗ ತಮ್ಮ ಭಾಗದ ಬೆಳಗಾವಿಯ ನಾಯಕರು ಪ್ರಭಾವಿಯಾಗಿದ್ದಾರೆ. ಅಲ್ಲ, ಈಗ ಲಕ್ಷ್ಮೀ ಹೆಬ್ಬಾಳ್ಕರು, ಸತೀಶ್ ಜಾರಕಿಹೊಳಿ ಏನಿದ್ದಾರೆ ಅಥವಾ ಸೌದೆ ಏನಿದ್ದಾರೆ, ಅವರು ಬಾಯಿಂದ ಹೇಳಿಸ್ಬಿಡಿ ನೋಡೋಣ. MES ಪುಂಡಾಟಿಕೆ ಅಥವಾ ಪುಂಡ್ರಿಗೆ ನಾವು ಪಾಠ ಕಲಿಸ್ತೀವಿ, ಅದನ್ನ ಬ್ಯಾನ್ ಮಾಡ್ಲಿಕ್ಕೆ ಏನು ಕಾನೂನಾತ್ಮಕವಾಗಿ ಹೋರಾಟ ಇದೆಯೋ ಅದನ್ನ ಮಾಡೇ ಮಾಡ್ತೀವಿ ಅಂತ ನೋಡ ನೋಡ ಘಂಟಾಘೋಷವಾಗಿ ಓಪನ್ ಆಗಿ ಹೇಳಕ್ಕೆ ಹೇಳ್ಬಿಡಿ ನೋಡೋಣ ನಿಮ್ಮ ಕಾಂಗ್ರೆಸ್ ನಾಯಕರಿಗೆ.
ಈಗ ಕಾಂಗ್ರೆಸ್ ನಾಯಕರು ಆತರ ಮಾತನ್ನ ಯಾವತ್ತೂ ಹೇಳಿಲ್ಲ, ಬಿಜೆಪಿ ನಾಯಕರು ಹೇಳಿಲ್ಲ, ಅಲ್ಲಿ ಯಾರು ಬೇರೆ ಯಾವ ನಾಯ ರಾಜಕೀಯ ರಾಜಕೀಯ ನಾಯಕರು ಹೇಳಕ್ ಸಾಧ್ಯ ಆಗ್ಲಿಲ್ಲ, ಹೇಳಿಲ್ಲ ಇಲ್ಲಿವರೆಗೂ.
ಹಾ, ಒಪ್ಕೊಂಡ್ರಲ್ಲ, ಒಪ್ಕೊಂಡು ವೋಟ್ ಬ್ಯಾಂಕ್ ವೋಟ್ ಬ್ಯಾಂಕ್ ಅಂತ ಒಪ್ಕೊಂಡ್ರಲ್ಲ ಸರ್, thank you, ನೀವು ಡೈರೆಕ್ಟ್ ಒಪ್ಕೊಂಡ್ಬಿಟ್ರಿ.
ಆದ್ರೆ ಒಂದು ಒಂದು ಇಲ್ಲ, ನಮ್ಗೆ ಮರಾಠಿಗರು ಯಾವತ್ತೂ ನನ್ಗೆ ನಮ್ಗೆ ವೋಟ್ ಬ್ಯಾಂಕ್ ಅಲ್ಲ ಕಾಂಗ್ರೆಸ್ಗೆ. ಯಾಕಂದ್ರೆ ಮರಾಠ ಅಭಿವೃದ್ಧಿ ನಿಗಮ ಮಾಡಿದ್ದೆ ಬೊಮ್ಮಾಯಿ ಅವರು, ಯಡಿಯೂರಪ್ಪನವರು.
ಹೌದು.
ಮರಾಠ ಅಭಿವೃದ್ಧಿ ನಿಗಮ ಮಾಡಿ ಅವ್ರಿಗೆ ಪೊಂಡಾಟಕ್ಕೆ ಪುಂಡ್ರಿಗೆ ಹಣ ಹಣ ಸೌಕರ್ಯ ಕೊಡುವಂತ ಕೆಲಸವನ್ನು ಮಾಡಿದ್ದೆ ಬಿಜೆಪಿ, ಆಯ್ತಾ?
ಹ್ಮ್
ಅವ್ರಿಗೆ ಸವಲತ್ತುಗಳು ಕೊಡುವಂತ ಕೆಲಸ ಮಾಡಿದ್ದೆ ಬಿಜೆಪಿ. ಸಿ ಅದು ನಾವು ಅದ್ ಅದಕ್ಕೆ ಸಿ ಅಭಿವೃದ್ಧಿ ಅನ್ನೋದು ಎಲ್ಲರಿಗೂ ಸೇರುತ್ತೆ.
ಸರ್, ಮರಾಠಿಗರು ಎಲ್ಲರೂ ಪುಂಡಾಟಿಕೆ ಮಾಡ್ತಾ ಇಲ್ಲ ಸರ್, ನೀವು ಅದನ್ನೇ ಹೇಳ್ಬೇಡಿ.
ಆದ್ರೆ ಎಸ್ಪೆಷಲಿ ವಿಷಯ ಇಲ್ಲ, ಒಂದ್ ನಿಮಿಷ ಈಗ ನಾನು ನಾನು ಆಯ್ತು, ನಾನು ಈಗ ಕೇಳಿಸ್ಕೊಳ್ಳಿ, ನಾನು ಮಾತಾಡ್ಬೇಕಾದ್ರೆ ಹಂಗೆ ಡಿಸ್ಟರ್ಬ್ ಮಾಡ್ಬೇಡಿ.
ಅಲ್ಲಿರ್ತಕ್ಕಂಥ MES ಪುಂಡರ್ ಅಂತ ಹೇಳಿ.
ಒಂದೇನು ನಾನು ಸಿಂಪಲ್ ಆಗಿ ಏನ್ ಹೇಳ್ತಾ ಇದೀನಿ ಅಂದ್ರೆ, ಯಾವ ಈಗ ಅಭಿವೃದ್ಧಿ ಅನ್ನೋದು ಮರಾಠಿಗರು ಸೇರ್ತದೆ,
ಎಸ್
ಸ್ವಾಮಿ, ನಿಮ್ಮಿಬ್ರಕ್ಕೆ
ಎಲ್ಲರಿಗೂ ಸೇರ್ತದೆ.
ಹ್ಮ್
ವಿಶೇಷವಾಗಿ ಮರಾಠಿ ಅಭಿವೃದ್ಧಿ ಮಂಡಳಿಯಿಂದ ಮಾಡಿ ಐವ ಐವತ್ತು ಕೋಟಿ ರೂಪಾಯಿ ಹಣವನ್ನು ಕೊಟ್ಟದ್ದು ಯಡಿಯೂರಪ್ಪ ಮತ್ತೆ ಬೊಮ್ಮಾಯಿ ಅವರು.
ನಿಮ್ಮಿಬ್ರು ಪಾರ್ಟಿಯವರು ಒಂದು ಘೋಷಣೆ ಮಾಡಕ್ಕೆ ಹೇಳಿ, ಕನ್ನಡಿಗರ ಪರವಾಗಿ ಕನ್ನಡದ ವೋಟ್ ಮಾತ್ರನೇ ಸಾಕು ಅಂತ.
ಅವ್ ಅವರಿಂದ ಅದನ್ನ ಯಾರಿಗೆ ಅದನ್ನ ಅದು ಯಾ ಅದರಿಂದ ಯಾರಿಗ ಅನುಕೂಲ, ಅದರಿಂದ ಯಾರಿಗ ಅನುಕೂಲ?
ಹ್ಮ್ ಹ್ಮ್
ಆ ಯಾರು ಈ ತರ ಅವೇರ್ನೆಸ್ ಇಟ್ಕೊಂಡಿರ್ತಕ್ಕಂಥ ಯಾರು ತಗೊಂತಾರೋ ಅವ್ರಿಗೆ ಅನುಕೂಲ ಆಗುತ್ತೆ. ಅದು ಅಗತ್ಯ ಇರಲಿಲ್ಲ, ನಾವು ಅವಾಗ ಅಪೋಸ್ ಮಾಡಿದ್ವಿ. ಸಿ ಕೇವಲ ಮರಾಠಿಗರಿಂದ ಆ ಇಡೀ MES ಪುಂಡರಿಂದ ಇಡೀ ಬೆಳಗಾವಿನಲ್ಲಿ ಆ ಈ ವಾತಾವರಣ ಇದೆಯಲ್ಲ, ಈ ವಾತಾವರಣವನ್ನ ತಿಳಿಗೊಳಿಸ್ಬೇಕು. ಈ ಬಾರಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಶೇಷವಾಗಿ ಎಲ್ಲಾ ತಾಲೂಕು ಕಚೇರಿಗಳಲ್ಲಿ, ಜಿಲ್ಲಾ ಜಿಲ್ಲಾಡಳಿತದಲ್ಲಿ ಅಲ್ಲಿ ವಿಶೇಷವಾಗಿ ಅನುದಾನವನ್ನ ಕೊಟ್ಟು ರಾಜ್ಯೋತ್ಸವ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಈ ಸಲ ಅವಕಾಶವನ್ನು ಕೊಟ್ಟಿದ್ರು.
ಹ್ಮ್
ಅದನ್ನ ಇವತ್ತು ಚೆನ್ನಾಗಿ ಮಾಡಿದ್ದಾರೆ, ಆಚರಣೆ ಮಾಡಿದ್ದಾರೆ.
ಹೌದು ಹೌದು.
ಆಮೇಲೆ ಇಡೀ ಬೆಳಗಾವಿ ಕನ್ನಡ ಬಾವುಟಗಳಿಂದ ಕನ್ನಡ ಸಿ ಯಾಕಂದ್ರೆ ಒಂದ್ ನಮ್ದು ಆ ಅವೇರ್ನೆಸ್, ಆ ವಿಜೃಂಭಣೆ ಕಾಣ್ಬೇಕು, ನಮ್ದು ಏಳಿಗೆ ಕಾಣ್ಬೇಕು ಯಾವಾಗ್ಲೂ ಅಲ್ಲಿ. ಆ ಆ ತರದ ಒಂದು ಅವಕಾಶ ಇವತ್ತು ಮಾಡ್ಕೊಟ್ಟಿದ್ದಾರೆ ನೋಡಿ. ಮೊನ್ನೆ ಸಿದ್ದರಾಮಯ್ಯನವರು ವಿಶೇಷ ಬಗ್ಗೆ ಮಾತಾಡೋದು ಯಾರಾದ್ರೂ ಮಾತಾಡಿದ್ರೆ, ಮೊನ್ನೆ ಸಿದ್ದರಾಮಯ್ಯನವರು even I C S C C B S C syllabus ಗಳಲ್ಲೂ ಕೂಡ ಕನ್ನಡವನ್ನು ಅವ್ರು ಕಡ್ಡಾಯವಾಗಿ ಕಲಿಸ್ಬೇಕು, ಒಂದು ಭಾಷೆ ಕಲಿಸ್ಬೇಕು ಅಂತ ಹೇಳಿ ಆರ್ಡರ್ ಮಾಡಿದ್ರು.
ಹ್ಮ್
ಅದಕ್ಕೆ ವಿರುದ್ಧವಾಗಿ ಈ ಬಿಜೆಪಿ, ಈ ನಾಗಪುರದ ಸಂಘಟನೆ ಬೆಂಬಲಿತ ಒಂದು ಸಂಸ್ಥೆ ಭಾಷಾ ಭಾರತಿ ಅಂತ ಹೇಳಿ ಹನುಮಂತ ನಗರ ಶ್ರೀನಗರದಲ್ಲಿದೆ, ಅವರು ಕೋರ್ಟ್ಗೆ ಹೋಗಿದ್ದಾರೆ, ಏನಂತ ಇದು ಕಡ್ಡಾಯ ಮಾಡಬೇಡಿ ಅಂತ.
ಹ್ಮ್ ಹ್ಮ್
ಸಿ ಅಂದ್ರೆ ಆರ್ ಎಸ್ ಎಸ್ ಮತ್ತೆ ಸಂಘಟನೆಯವರು ಕನ್ನಡ ಭಾಷೆ ಏಳಿಗೆಯನ್ನ ಸಹಿಸಲ್ಲ. ನೋಡಿ, ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಹಿಂದಿ ಭಾಷೆಯನ್ನ ಹೇರಿಕೆ ಮಾಡಿದ್ದಾರೆ. ಈಗ ಸಂಸ್ಕೃತವನ್ನು ಕೂಡ ಕಡ್ಡಾಯವಾಗಿ ಕಲಿಬೇಕು ಅಂತ ಕೇಂದ್ರೀಯ ಸಿ ಬಿ ಎಸ್ ಸಿಲೆಬಸ್ ಗಳಲ್ಲಿ ಅದನ್ನು ತುರ್ಕಿದ್ದಾರೆ. ಸಿ ಈ ರೀತಿಯಾಗಿ ಬಿಜೆಪಿ ಆರ್ ಎಸ್ ಎಸ್ ಕನ್ನಡ, ಹಿಂದಿ ಮತ್ತೆ ಸಂಸ್ಕೃತದ ಮೇಲೆ ಜಾಸ್ತಿ ಒಲವನ್ನ ಇಟ್ಕೊಂಡಿದ್ದಾವೆ ಹೊರತು ಈಗ ನಾವು ದ್ವಿಭಾಷೆ ಕೇಳಿ ಕೇಳಿ ಈಗ ಕೇಳಿ ಪ್ರಭು Prabhu Prabhu ಪ್ರಭು
ಅಲ್ಲ, ನಿಮಗೆ R R R S S R S S ban ಮಾಡುವ ಬಗ್ಗೆ ಇರುವಂತಹ ಒಲವು M A M A M S ban ಮಾಡೋ ವಿಚಾರದಲ್ಲಿ ಇದ್ದಿದ್ರೆ ಖಂಡಿತ ಏನೋ ಒಂದು ಬದಲಾವಣೆ ಆಗ್ತಾ ಇತ್ತು.
ಪ್ರಭು ಇನ್ನೊಂದು ಇಂಪಾರ್ಟೆಂಟ್ ಕೇಳಿ, ನಾವು ದ್ವಿಭಾಷಾ ಸೂತ್ರ ಬೇಕು ಈಗ.
ಹ್ಮ್
ಯಾಕಂದ್ರೆ ಅವಾಗ ಆ ಕಾಲಕ್ಕೆ nineteen forty seven nineteen fifty six ಸಮಯಕ್ಕೆ ಆ ಆ ಕಾಲಘಟ್ಟಕ್ಕೆ ತಕ್ಕಂತೆ ತ್ರಿಭಾಷಾ ಸೂತ್ರವನ್ನು ಒಪ್ಕೊಂಡ್ಬಿಟ್ವಿ.
ಹ್ಮ್
ತಮಿಳುನಾಡು ಒಪ್ಕೊಳ್ಳಿಲ್ಲ. ಈ ಉತ್ತರ ಭಾರತದಲ್ಲಿ ಯಾವ ರಾಜ್ಯಗಳಲ್ಲೂ ತ್ರಿಭಾಷೆ ಇಲ್ಲ, ಎರಡೇ ಭಾಷೆಗಳಿರೋದಲ್ಲಿ ಹಿಂದಿ ಮತ್ತೆ ಇಂಗ್ಲಿಷ್, ಹಿಂದಿ ಮತ್ತೆ ಇಂಗ್ಲಿಷ್.
ಓಕೆ. ಹ್ಮ್
ನಮ್ಗೆ ಯಾಕೆ ಅಡಿಷನಲ್ ಆಗಿ ನಮ್ಗೊಂದು ಕನ್ನಡ ಮತ್ತೆ ಇಂಗ್ಲಿಷ್ ಬಿಟ್ರೆ ಹಿಂದಿ ಯಾಕೆ ನಮ್ಗೆ ಅಡಿಷನಲ್ ಆಗಿ ಬೇಕು? ನಮ್ಗೂ ದ್ವಿಭಾಷಾ ಸೂತ್ರಕ್ಕೆ ನಾವು ರೆಡಿ ಇದೀವಿ.
ಹ್ಮ್ ಹ್ಮ್
ಕರ್ನಾಟಕದ ಕಾಂಗ್ರೆಸ್ ನಾವು ರೆಡಿ ಇದೀವಿ, ರಾಜ್ಯ ಸರ್ಕಾರ ನಾವು ರೆಡಿ ಇದೀವಿ, ಬಿಜೆಪಿ ರೆಡಿ ಇದ್ದಾರ ಕೇಳಿ ನೋಡಿ. ದ್ವಿಭಾಷಾ ಸೂತ್ರಕ್ಕೆ ನಾವು ಇವತ್ತು ಇವತ್ತು ಕೂಡ ಒತ್ತಾಯ ಮಾಡ್ತೀವಿ.
ಕರೆಕ್ಟ್.
ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ. ಬಿಜೆಪಿಗರು ಒಪ್ಕೋತಾರ ಕೇಳಿ.
ಸಾವಿರದ ಒಂಬೈನೂರ ಐವತ್ತಾರರಿಂದ ಸರ್ ಅಧಿಕಾರದಲ್ಲಿ ಇರ್ತಕ್ಕಂಥ ಮ್ಯಾಕ್ಸಿಮಮ್ ನೀವೇ ನೀವೇ ಈ ಸಮಸ್ಯೆಯನ್ನ ಬಗೆಹರಿಸಬಹುದಾಯಿತು.
ಅದು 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 ಅಗತ್ಯ. ನಾನ್ ನಾನು ಇಲ್ಲ ಅಂತ ಹೇಳಿಲ್ಲ. ಆ ಕಾಲಘಟ್ಟ ಬೇರೆ, ಈ ಕಾಲಘಟ್ಟ ಬೇರೆ. ಈ ಕಾಲಘಟ್ಟದಲ್ಲಿ ಇದು ಅಗತ್ಯ ಇದೆ.
ಇದು ಇವತ್ತಿನ ಸಮಸ್ಯೆ ಅಲ್ಲ.
ಅಲ್ಲ, ಅರವತ್ತು ವರ್ಷ ನೀವೇ ಇದ್ರಲ್ಲ ಸರ್.
ಈ ಕಾಲಘಟ್ಟ ಬಂದಿದೆ, ಈಗ ಈಗಿನ ಕಾಲಘಟ್ಟದಲ್ಲಿ ಬಂದಿದೆ, ಜನಗಳಿಗೆ ಅಗತ್ಯ ಇದೆ. ಯಾಕಂದ್ರೆ ಹಿಂದಿಯಿಂದ ಯಾವ ಯಾವ ಕನ್ನಡ ನಾಡಿನ ಯಾವ ಮಕ್ಕಳಿಗೂ ಒಂದು ವಿದ್ಯಾಭ್ಯಾಸಕ್ಕೂ ಅನುಕೂಲ ಇಲ್ಲ, ಒಂದು ಶಿಕ್ಷ ಒಂದು ಉದ್ಯೋಗಕ್ಕೂ ಅನುಕೂಲ ಇಲ್ಲ. ನಮ್ಮ ನಮ್ಮ ನಾವು ದುಡ್ದು ದುಡ್ದು ಇನ್ನು ಉತ್ತರ ಭಾರತ ಹಿಂದಿ ಭಾಷಿಕರಿಗೆ ಸಹಾಯ ಮಾಡ್ತಾ ಇದೀವಿ, ಸಾಕ್ತಾ ಇದೀವಿ.
ಕಾನೂನು ತನ್ನಿ ಸರ್, ಅಧಿಕಾರ ಇದ್ದಿರಲ್ಲ ನೀವು ಕಾನೂನು ತಗೊಂಬನ್ನಿ ಸರ್.
ನಿಮ್ಗೆ ಒಪ್ಪಿಗೆ ಇದ್ರೆ ಈಗ ಈಗ ಅದಕ್ಕೆ ನಾವು ನಿಮ್ಮ ಬೆಂಬಲ ಕೇಳ್ತಾ ಇರೋದು. ಯಾಕಂದ್ರೆ ನೀವೇ ಅಪೋಸ್ ಮಾಡೋದು, ನಂಬರ್ ಒನ್ ಬಿಜೆಪಿ ಅಪೋಸ್ ಮಾಡೋದು ಹಿಂದಿನೇ ನೀವು.
ಖಂಡಿತ ಖಂಡಿತ ಇಲ್ಲ. ಕನ್ನಡ ಭಾಷೆಗೆ ಬಿಜೆಪಿ ಅವರು ವಿರೋಧ ಮಾಡೋದೇ ಇಲ್ಲ. ಕನ್ನಡ ಭಾಷೆಗೆ ಬಿಜೆಪಿ ಅವರು
ಇಲ್ಲ, ನೀವು
ಎಸ್
ವಿರೋಧ ಮಾಡೋದೇ ಇಲ್ಲ ಸರ್.
ಹಂಗಿದ್ರೆ ಹೇಳಿ, ಈಗ ಹೇಳಿ, ಈಗ ದ್ವಿಭಾಷಾ ಸೂತ್ರಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ?
ನಾವು ಸಹ ಕನ್ನಡ ನಾಡಲ್ಲೇ ಇರ್ತಕ್ಕಂಥದ್ದು, ಸಾಧ್ಯನೇ ಇಲ್ಲ ಬಿಜೆಪಿ ಕರ್ನಾಟಕ ಬಿಜೆಪಿ ವಿರೋಧ ಮಾಡ್ಲಿಕ್ಕೆ.
ಸಿಂಪಲ್ ಸಿಂಪಲ್, ದ್ವಿಭಾಷಾ ಸೂತ್ರಕ್ಕೆ ನಿಮ್ಗೆ ಒಪ್ಪಿಗೆ ಇದೆಯಾ? ಬಿಜೆಪಿ ವಕ್ತಾರರಿಗೆ ದ್ವಿಭಾಷಾ ಸೂತ್ರಕ್ಕೆ ನಿಮ್ಗೆ ಒಪ್ಪಿಗೆ ಇದೆಯಾ?
ಸರ್, ನೀವು ನೀವು ಮೊದಲು ಕೇಂದ್ರಕ್ಕೆ ಶಿಫಾರಸ್ ಮಾಡಬೇಕು. ನೀವು MES ಪುಂಡ್ರನ್ನ ನೀವು ನಿಷೇಧ ಮಾಡ್ಲಿಕ್ಕೆ ರಾಜ್ಯದಲ್ಲಿ ಕೇಂದ್ರಕ್ಕೆ ಶಿಫಾರಸ್ ಮಾಡಬೇಕು.
ತಮಿಳುನಾಡಲ್ಲಿ ಇರ್ತಕ್ಕಂತಹ ದ್ವಿಭಾಷಾ ಸೂತ್ರ
ನೀವು ಆ ಕೆಲಸವನ್ನ ಮಾಡ್ತಲೇ ಇಲ್ವಲ್ಲ.
ಕೇಳಿ ಉತ್ತರ
ನೀವು ಯಾವುದೇ ಯೋಜನೆ ಬೇಕು ಅಂದ್ರೆ
ಸರ್, ಈಗ ಅಲ್ಲಲ್ಲ, ದಿಲೀಪ್ ದಿಲೀಪ್
ಈಗ ಈಗ
ನೀವು ಶಿಫಾರಸ್ ಮಾಡಬೇಕು
ಅವರೇ ದಿಲೀಪ್ ಅವರೇ ದ್ವಿಭಾಷಾ ದ್ವಿಪಾ ದ್ವಿಭಾಷಾ ನೀತಿ ಈಗ ತಲ ಅಲ್ಲ, ತಮ್ಗೂ ತಮಗೂ ಕೂಡ ಅಧಿಕಾರ ಕೊಟ್ಟಿದ್ರು.
ಪ್ರಶ್ನೆಯಿಂದ ಪಲಾಯನ ಮಾಡಬಾರ್ದು, ಪ್ರಶ್ನೆಯಿಂದ ಪಲಾಯನ ಪ್ರಭು, ಪ್ರಶ್ನೆಯಿಂದ ಪಲಾಯನ ಮಾಡಬಾರ್ದು. ತಮಿಳುನಾಡಲ್ಲಿರೋ ರೀತಿ, ಉತ್ತರ ಪ್ರದೇಶದಲ್ಲಿರೋ ರೀತಿ ದ್ವಿಭಾಷಾ ಸೂತ್ರಕ್ಕೆ ಇವ್ರ ಒಪ್ಪಿಗೆ ಇದೆಯಾ?
ಆಗ ಆಗ ತಾವೇನ್ ಬದಲಾವಣೆ ಮಾಡಿದ್ರಿ?
ಸರ್. ನೋಡಿ ಸರ್ ನೋಡಿ, ನಾ ನಾನು ನಾನು ಮಾತಾಡಲ್ಲ ಸರ್.
ಸಹಜವಾಗಿ ಪ್ರಶ್ನೆ ಬರುತ್ತೆ. ಬರ್ತೀನಿ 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 ದಿಲೀಪ್ ಕೂಡ ಬರ್ತೀನಿ ಬರ್ತೀನಿ ಒಂದ್ ಒಂದೇ ನಿಮಿಷ ಬರ್ತೀನಿ. ಅಶೋಕ್ ಚಂದ್ರಗೆ ಸರ್, ಈಗ ಈ ಮಹಾಜನ ವರದಿ ಅಂತ ಬಂದಾಗ ಅದೇ ನಮಗೆ ಅಂತಿಮ. ಈಗ ಮಹಾರಾಷ್ಟ್ರದವರು ಅದನ್ನ ಇನ್ನೂ ಒಪ್ಕೊಳ್ಳೋಕೆ ತಯಾರಿಲ್ಲ, ಸುಪ್ರೀಂ ಕೋರ್ಟ್ನಲ್ಲಿದೆ, ಅದು ಗೊತ್ತು ನಮಗೆ. ಆದ್ರೆ ಅದೇನಾದ್ರೂ ಜಾರಿ ಆಯಿತು ಅಂತ ಹೇಳಿದ್ರೆ ಕರ್ನಾಟಕಕ್ಕೆ ದೊಡ್ಡ ಮಟ್ಟದ ನಷ್ಟ ಆಗುತ್ತೆ. ಅಲ್ಲೇನು ನಂದಗಾಡ ಆಗಿರ್ಬೋದು, ಅಥಣಿ, ಚಿಕ್ಕೋಡಿ, ಬೆಳಗಾವಿ ಗ್ರಾಮೀಣ ಭಾಗದ ನೂರಾರು ಹಳ್ಳಿಗಳು ಅದಕ್ಕೆ ಬೆಳಗಾವಿಗೆ ಏನು ಮಹಾರಾಷ್ಟ್ರಕ್ಕೆ ಸೇರ್ಪಡೆ ಆಗುತ್ತೆ ಅನ್ನುವಂಥ ಒಂದು ಆತಂಕ ಇದೆ ಕೂಡ.
ಇಲ್ಲ ಇಲ್ಲ ಅಲ್ಲ ಅಲ್ಲ ಈಗ
ಹ್ಮ್
ಈಗ ಹತ್ತೊಂಬತ್ ನೂರ ಅರವತ್ತಾರರಲ್ಲಿ ಮಹಾಜನ್ ಆಯೋಗ ನೇಮಕ ಆಯಿತು.
ಹ್ಮ್ ಹೌದು.
ಅರವತ್ತಾರು ಆಗಸ್ಟಲ್ಲಿ, ಅರವತ್ತೇಳರಲ್ಲಿ ಸೆಪ್ಟೆಂಬರ್ದಲ್ಲಿ ಮಹಾಜನರು ವರದಿ ಕೊಟ್ಟರು.
ಹ್ಮ್ ಹ್ಮ್
ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಅದು ಪಾರ್ಲಿಮೆಂಟ್ನಲ್ಲಿ ಮಂಡಿಸಲ್ಪಡ್ತು.
ಕರೆಕ್ಟ್.
ಅಲ್ಲೇ ಅದು ಪಾರ್ಲಿಮೆಂಟ್ ಆಸ್ತಿಯಾಗಿ ಉಳಿದುಬಿಟ್ಟಿದೆ.
ಹ್ಮ್
ಮಹಾಜನ ವರದಿ ಪ್ರಕಾರ ಎರಡು ನೂರ ಅರವತ್ತೆಂಟು ಹಳ್ಳಿ ಮತ್ತು ಪಟ್ಟಣಗಳು ಕರ್ನಾಟಕದ ಮಹಾರಾಷ್ಟ್ರ ಸೇರಬೇಕು, ಎರಡು ನೂರ ನಲವತ್ತೆಂಟು ಹಳ್ಳಿ ಪಟ್ಟಣಗಳು ಕರ್ನಾಟಕ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಮುಖ್ಯವಾಗಿ ನಂದಗಡ, ಖಾನಾಪುರ, ನಿಪ್ಪಾಣಿ, ಬೆಳಗಾವಿ ತಾಲೂಕಿನ ಹಳ್ಳಿಗಳು ಮಹಾರಾಷ್ಟ್ರಕ್ಕೆ ಹೋಗ್ತವ.
ಹ್ಮ್ ಹೌದು. ಹ್ಮ್
ಸೋಲಾಪುರ, ಜತ್ತ, ಅಕ್ಕಲಕೋಟು ನಮಗೆ ಬರ್ತಾವ.
ಕರೆಕ್ಟ್.
ಆದ್ರೆ ಅದನ್ನ ಮಹಾಜನ ಆಯೋಗ ನೇಮಕ ಮಾಡಲಿಕ್ಕೆ ಮುಖ್ಯ ಕಾರಣ ಯಾರು? ಮಹಾರಾಷ್ಟ್ರದವರು.
ಹ್ಮ್
ಆವಾಗ ಇಂದಿರಾ ಗಾಂಧಿ ಅವರು ಹೇಳಿದ್ರು, ಇದು ಕೊನೆ ಆಯೋಗ, ಈ ಆಯೋಗದ ತೀರ್ಪು ಏನ್ ಬರ್ತದೆ ಇಬ್ಬರಿಗೂ ಇಬ್ಬರು ಬದ್ಧ ಇರ್ಬೇಕಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅವಾಗ ನಿಜಲಿಂಗಪ್ಪನವರು ಮುಖ್ಯಮಂತ್ರಿ, ವಿ ಪಿ ನಾಯಕ್ ಮುಖ್ಯಮಂತ್ರಿ.
ಹ್ಮ್
ಆದ್ರೆ ವರದಿ ಕೊಟ್ಟ ಮೇಲೆ ಮತ್ತೆ ಮಹಾರಾಷ್ಟ್ರದವರು ನಮಗ ತಿರುಗಿ ಬಿದ್ರು.
ಹ್ಮ್
ಈಗ ಅದಾದ್ಮೇಲೆ ತೊಂಬತ್ತೊಂಬತ್ತರಲ್ಲಿ ಗಡಿ ಭಾಗದಲ್ಲಿ ಎಲ್ಲ MES ಸೋತ್ರು.
ಹ್ಮ್
ಎರಡು ಸಾವಿರದ ನಾಲ್ಕರಲ್ಲಿ ಸುಪ್ರೀಂ ಕೋರ್ಟಿಗೆ ಏನು ಹೋಗಿದಾರ, ಅದರ ಬೆಳಗಾವಿ ಸಹಿತ ಎಂಟುನೂರ ಅರವತ್ತೈದು ಹಳ್ಳಿ ಪಟ್ಟಣಗಳು ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂತೇಳಿ ಅವರ ಮುಖ್ಯ ಒಂದು ವಾದ ಇದೆ.
ಹ್ಮ್ ಹ್ಮ್ ನಿಜ.
ಆ ವಾದದ ಮೇಲೆ ಇನ್ನೂ ಮೇಂಟೈನಬಿಲಿಟಿ ಮೇಲೆ ಹೀರಿಂಗ್ ಆಗಿಲ್ಲ. ಇಪ್ಪತ್ತು ವರ್ಷ ಆಯ್ತು, ಅದರ ಇಪ್ಪತ್ತೊಂದು ವರ್ಷ ಆಯ್ತು.
ಹ್ಮ್ ಹ್ಮ್
ಅದರ ತಕ್ಕಂತೆ ನಮ್ಮ ಸರ್ಕಾರ ಆ ಪ್ರಕರಣ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ಲೇಟೆಸ್ಟ್ ಡೆವಲಪ್ಮೆಂಟ್ ಅಂದ್ರೆ ನಾಳೆ ಜನವರಿ ಇಪ್ಪತ್ತೊಂದರಂದು ಅದು ಹೀರಿಂಗ್ ಸ್ಟಾರ್ಟ್ ಆಗುತ್ತೆ, ವಿಚಾರಣೆ ಸ್ಟಾರ್ಟ್ ಆಗ್ತೈತಿ.
ಹ್ಮ್ ಹ್ಮ್ ಓಕೆ.
ಅದ್ರ ಬಗ್ಗೆ ನಮ್ಮ ಗಡಿ ಉಸ್ತುವಾರಿ ಸಚಿವರಾದಂತ ಎಚ್ ಕೆ ಪಾಟೀಲರು, ಕಾನೂನು ಸಚಿವರು ಹೌದು, ಅವರು ಈಗ ನಾವು ಮುನ್ನೆಚ್ಚರಿಕೆ ಕ್ರಮ ತಗೊಂಡ್ರಿ ಅಂತ ಹೇಳಿದೀವಿ.
ಹ್ಮ್ ಓಕೆ.
ಒಂದು ದುರಂತ ಅಂದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ ಕರ್ನಾಟಕ ಪರವಾಗಿರುವ ವಕೀಲ್ ವಕೀಲರು ಒಂದು ತಂಡ ಇದೆ. ಆ ವಕೀಲರ ತಂಡದಲ್ಲಿ ಕನ್ನಡಿಗರಾದ ರಘುಪತಿ ಅವರನ್ನು ತೆಗೆದ್ರು, ಒಂದ್ ನಾಲ್ಕೈದು ದಿವಸದ ಡಿ ಎಲ್ ಚಿದಾನಂದ ಅವರನ್ನು ತೆಗೆದ್ರು.
ಹಾಂ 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 ಹ್ಮ್ ಹ್ಮ್
ಒಬ್ಬರೇ ಉಳಿದಾರಿಗೆ ಚಿದಾ ಯಾರು, ನಿಶಾಂತ್ ಪಾಟೀಲ್ ಅಂತೇಳಿ.
ಹ್ಮ್
ಉಳಿದವರೆಲ್ಲ ಉತ್ತರ ಭಾರತದವರು.
ಹ್ಮ್ ಹ್ಮ್
ಕರ್ನಾಟಕ ಪರವಾಗಿ ವಾದ ಮಾಡುವಂತ ಟೀಮು ಎಲ್ಲರೂ ಉತ್ತರ ಭಾರತದವರು, ನಿಶಾಂತ್ ಪಾಟೀಲ್ ಒಬ್ಬ ಹೇಳಿದ್ದಾರೆ. ಇದು ಬಹಳ ಆತಂಕಕಾರಿ ಬೆಳವಣಿಗೆ.
ಓಹೋ ಹೋ
ನಮ್ಮ ಕರ್ನಾಟಕ ಸರ್ಕಾರ ಗಡಿವಾದ ಪ್ರಕರಣ ಬಗ್ಗೆ ಎಷ್ಟು ಕಾಳಜಿ ವಹಿಸಬೇಕಿತ್ತು, ವಹಿಸಿಲ್ಲ.
ಕರೆಕ್ಟು. ಹ್ಮ್
ಮಹಾರಾಷ್ಟ್ರದಲ್ಲಿ ಅಲ್ಲಿ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಉನ್ನತಾಧಿಕಾರ ಸಮಿತಿ ಇದೆ.
ಹ್ಮ್
ಒಬ್ಬ ಹಾತ್ ಕನಗಲ ಎಂ ಪಿ ಧೈರ್ಯಶೀಲ್ ಮಾನೆ ಅಧ್ಯಕ್ಷತೆಯಲ್ಲಿ ಒಂದು ತಜ್ಞರ ಸಮಿತಿ ಇದೆ.
ಹೌದು.
ಆಮೇಲೆ ಇಬ್ಬರು ಉಸ್ತುವಾರಿ ಸಚಿವರು ಅಲ್ಲಿ ಗಡಿ ಉಸ್ತುವಾರಿ ಸಚಿವರು.
ಹ್ಮ್
ನಾವು ಎಚ್ ಕೆ ಪಾಟೀಲ್ ಗಡಿ ಉಸ್ತುವಾರಿ ಸಚಿವರು ಮಾಡಬೇಕಾದ್ರೆ ಎರಡು ವರ್ಷ ನಾ ಕಂಟಿನ್ಯೂ ಆಗಿ ಬೆನ್ನು ಬಿದ್ದೆ.
ಓಕೆ.
ಜೂನ್ದಲ್ಲಿ ಅವರು ಗಡಿ ಉಸ್ತುವಾರಿ ಮಂತ್ರಿ ಆದ್ರು, ಬೆಳಗಾವಿಗೆ ಬಂದ್ರು.
ಹೌದು.
ನಮ್ಮನ್ನ ಅಕ್ಟೋಬರ್ ಎಂಟಕ್ಕೆ ಒಂದು ಮೀಟಿಂಗ್ ಕರೆದ್ರು.
ಹ್ಮ್
ಇವತ್ತೇ ಇವತ್ತಿಂದ ಹೇಳ್ತೇನೆ ನಾನು, ಗಡಿ ಭಾಗದಲ್ಲಿ ಎಂಟು ಕನ್ನಡ ಶಾಲೆ ಕೊಟ್ಟರು, ಎರಡು ಹೈಸ್ಕೂಲ್ ಕೊಟ್ಟರು.
ಹ್ಮ್ ಹ್ಮ್
ಬೆಳಗಾವಿ ಇತಿಹಾಸದಲ್ಲಿ ಮೊಟ್ಟ ಮೊದಲು ಎಪ್ಪತ್ತು ವರ್ಷ ಇತಿಹಾಸದಲ್ಲಿ ರಾಜ್ಯ ಐವತ್ತು ಲಕ್ಷ ರೂಪಾಯಿ ನಿನ್ನೆ ಮೊಟ್ಟ ಮೊದಲು ಬಿಡುಗಡೆ ಮಾಡಿದ್ರು ಕರ್ನಾಟಕ ರಾಜ್ಯೋತ್ಸವಕ್ಕೆ.
ಹೌದು.
ಒಂದು ಲಕ್ಷ ರೂಪಾಯಿನೂ ಕೊಟ್ಟಿರಲಿಲ್ಲ.
ಹ್ಮ್
ಅದಕ್ಕೆ ಗಡಿ ಉಸ್ತುವಾರಿ ಸಚಿವರ ಮೇಲೆ ನನ್ನ ನಂಬಿಕೆ ಇದೆ.
ಹ್ಮ್
ಎಚ್ ಕೆ ಪಾಟೀಲರು ಗಡಿ ಗಡಿ ಉಸ್ತುವಾರಿ ಸಚಿವರು. ಅವರು ಅವ್ರ ತಂದೆ ಎಚ್ ಎಚ್ ಕೆ ಎಚ್ ಪಾಟೀಲರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ದೇವರಾಜ ಅರಸ್ ಕ್ಯಾಬಿನೆಟ್ನಾಗ ಗಡಿ ಉಸ್ತುವಾರಿ ಸಚಿವರಿದ್ದರು.
ಹ್ಮ್ ಓಕೆ.
ಈ ಬೆಳವಣಿಗೆಗಳನ್ನು ನಾವು ಹೋರಾಟದ ಮಾರ್ಗವಾಗಿಯೇ ನಾವು ಅನುಭವಿಸಬೇಕಾಗೈತಿ.
ಖಂಡಿತ.
ಸುಪ್ರೀಂ ಕೋರ್ಟ್ ಬೇಸ್ ಬಗ್ಗೆನೂ ಅವ್ರು ಕಾಳಜಿ ಇರಲಿಲ್ಲ. ಆದ್ರೆ ಇವತ್ತು ಏನ್ ಹೇಳ್ತೀನಿ ಅಂದ್ರೆ, ಮಹಾಜನ ವರದಿ ಅರವತ್ತಾರರದು ನಮಗೇನ್ ಹೇಳ್ತೀವಿ, ಮಹಾಜನ ಆಯೋಗ ನಮಗೆ ಅಂತಿಮ, ನಮ್ಮ ಪಾಲಿಗೆ ಅಂತಿಮ.
ಹ್ಮ್ ಹೌದು.
ನಮ್ಮ ಸರ್ಕಾರವು ಅನೇಕ ಸಲ ಅದನ್ನ ನಿರ್ಣಯ ಮಂಡಿಸಿದೆ. ಅದು ಸುಪ್ರೀಂ ಕೋರ್ಟ್ ಕೇಸ್ ಬಗ್ಗೆ ಮಹಾರಾಷ್ಟ್ರ ಸರ್ಕಾರ ಎಷ್ಟೊಂದು ಗಂಭೀರವಾಗಿ ಅದನ್ನು ಪರಿಗಣಿಸೈತಿ, ಕರ್ನಾಟಕ ಸರ್ಕಾರ ಅಷ್ಟೇ ಗಂಭೀರವಾಗಿ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಎಚ್ ಕೆ ಪಾಟೀಲ್ ಒತ್ತಾಯ ಮಾಡಿದ್ದೇವೆ.
ನಿಜ. ಹ್ಮ್ ಓಕೆ.
ಆ ದಿಶೆಯತ್ತ ನಮ್ಮ ಹೋರಾಟ ನಡೆದಿದೆ.